ಎಕ್ಸ್ಟಿಂಗ್ವಿಷರ್ ಇಂದ ಯಾವ ತರ ಆರಿಸೋದು ನೋಡಿ. ಅದಕ್ಕೊಂದು ವಾಲ್ ಇರ್ತದೆ. ವಾಲ್ ಅನ್ನ ಎಡಗೈಲಿ ಹಿಡ್ಕೊಂಡು ಬಲಗೈಲಿ ಆ ಡಿಸ್ಚಾರ್ಜ್ ಹಾರ್ನ್ ಅನ್ನು ಇಟ್ಕೊಂಡು ವಾಲ್ ಓಪನ್ ಮಾಡಿದ್ರೆ ಆಯ್ತು. ಅದ್ ಮತ್ತೆ ಹಾಗೆ ವಾಲ್ ಆಫ್ ಮಾಡ್ಬೇಕು, ಇಲ್ಲ ಕಂಟಿನ್ಯೂಸ್ ಬರ್ತಾ ಇರ್ತದೆ.
ಅದ್ ನೋಡು ಹೆಂಗ್ ಬರ್ತದೆ.
ಆಗಿರ್ತದಲ್ಲ, ಅವಾಗ ಇದನ್ನು ಯೂಸ್ ಮಾಡ್ತೀವಿ. ಮಾನಿಟರ್ ಬ್ರಾಂಚ್ ಅಂತ ಇವೆ ಇದಕ್ಕೆ. ಇದರಲ್ಲಿ ಸ್ಪ್ರೇ ಮಾಡ್ತೀವಿ, ಮಾಡ್ಬೋದು, ಜೆಟ್ ಸಹ ಮಾಡ್ಬೋದು.
ಯಬ್ಬಾ, ಅಲ್ಲಿ ನೋಡು.
ಹತ್ತತ್ರ ನೂರ್ ಮೀಟರ್ ಹತ್ರ ಹೋಗುತ್ತೆ ಇದು ಫುಲ್ ಪ್ರೆಷರ್ ಕೊಟ್ಟಾಗ. ಫೈರ್ ಆಗಿರ್ತದೆ, ಪಕ್ಕದ ಬಿಲ್ಡಿಂಗಿಗೆ ಬೆಂಕಿ ತಾಗಬಾರ್ದಂತ ಸ್ಪ್ರೇ ಮಾಡ್ಕೋತೀವಿ. ಅಥವಾ ನಾವು ಫೈರ್ ಫೈಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ನಮ್ಗೆ ಬೆಂಕಿ ಶಾಖ ತಾಗಬಾರ್ದಂತ ಅದನ್ನು ಸ್ಪ್ರೇ ಮಾಡ್ಕೊಂಡು ಹಿಂದ್ಗಡೆಯಿಂದ ಫೈರ್ ಫೈಟಿಂಗ್ ಮಾಡ್ತಾ ಇರ್ತೀವಿ. ರಿವಾಲ್ವಿಂಗ್ ಹೆಡ್ ಅಂತ ಬೋಟಲ್ಲೆಲ್ಲ ಫೈರ್ ಆಗಿರ್ತದೆ, ಒಳಗಡೆ ಹೊಗೆ ತುಂಬಿರ್ತದೆ. ಅದನ್ನು ಹೊಗೆಯನ್ನು ಹೊರಗೆ ಹಾಕ್ಲಿಕ್ಕೆ ನಾವು ಇದನ್ನು ಯೂಸ್ ಮಾಡ್ತೀವಿ. ಜಸ್ಟ್ ಕನೆಕ್ಟ್ ಮಾಡ್ಕೊಂಡು ಅದು ಒಳಗಡೆ ಹಾಕಿದ್ರೆ ಹೊಗೆ, ಹೊಗೆ ಪೂರ್ತಿ ಹೊರಗಡೆ ಬರುತ್ತೆ. ಹೊಗೆ ತುಂಬಿದ ಕೊಠಡಿಯಲ್ಲಿ ಸಹ ಮಾಡ್ಬೋದು.
ಗಾಡಿ ಮುಚ್ಚ.
ಈ ಒಂದು ಪ್ರಾತ್ಯಕ್ಷಿಕ ವಿಭಾಗವನ್ನ ವೀಕ್ಷಣೆಗೆ ನಮ್ಮ ಶಾಲೆಯ ಅಧ್ಯಕ್ಷರಾದಂತಹ ಗಜಾನನ್ ಜೀವನಾಯಕರವರು ಕೂಡ ನಮ್ಮೊಂದಿಗೆ ಉಪಸ್ಥಿತರಿದ್ದರು. ಅವರಿಗೆ ಸ್ವಾಗತ. ಪ್ರಾತ್ಯಕ್ಷಿಕೆ ನೀಡಿದಂತ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಅಧಿಕಾರಿ ವರ್ಗದವರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಶಾಲೆ ಹಾಗೂ ಶೈಕ್ಷಣಿಕ ಇಲಾಖೆಯಿಂದ ಹೃತ್ಪೂರ್ವಕ ಕೃತಜ್ಞತೆಯೊಂದಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಆಯಿಲ್ ಫೈರ್ ಆಗಿರ್ತದೆ, ಆಯಿಲ್ ಫೈರ್ ಆಗಿರ್ತದಲ್ಲ, ಅವಾಗ ನಮ್ಮ ಸಾಹೇಬ್ರು ಹೇಳಿದ್ರಲ್ಲ ಅವಾಗ ಎ ತ್ರಿಬಲ್ ಎಫ್ ಯೂಸ್ ಮಾಡ್ತೀವಂತ. ಅದು ಇದು ಫೋಮು, ಅದು ಒಂದು ಕೆಮಿಕಲ್ ಇರ್ತದೆ, ನಮ್ಗೆ ಸಪ್ಲೈ ಇರ್ತದೆ. ಅದನ್ನ ಆ ನೀರ್ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡಿದ್ರೆ ನೊರೆ ಆಗತ್ತೆ.
ನೊ- ನೊರೆ ಆಗತ್ತೆ. ಆ ನೊರೆಯಿಂದ ಆ ಆಯಿಲ್ ಫೈರ್ ಆಗಿರ್ತದಲ್ಲ, ಅದ್ರ ಮೇಲೆ ಸ್ಪ್ರೇ ಮಾಡಿದ್ಮೇಲೆ ಒಂದು ಕವರಿಂಗ್ ಹಾಕೊಂಡು ಗಾಳಿ ಕಟ್ ಹಾಕೊಂಡು ಬೆಂಕಿ ಆರ್ತದೆ. ಇದು ಫೋಮ್ ಅಂತಾರೆ, ಫೋಮ್. ಈ ಬ್ರಾಂಚಸ್ ನಲ್ಲಿ ವೆರೈಟಿ ಇರ್ತದೆ, ಫೈವ್ ಎಕ್ಸ್, ಟೆನ್ ಎಕ್ಸ್ ಅಂತ. ಇದು ಇರೋದು ಫೈವ್ ಎಕ್ಸ್, ಇದಕ್ಕೂ ದೊಡ್ಡದು ಬರುತ್ತೆ. ಅಲ್ಲ, ಅವ್ರು ಕಂಟ್ರೋಲ್ ಆಫ್ ಮಾಡ್ಬೋದು, ಆನ್ ಮಾಡ್ಬೋದು, ಆಮೇಲೆ ಸ್ಪ್ರೇ ಮಾಡ್ಬೋದು, ಜೆಟ್ ಮಾಡ್ಬೋದು. ಈಗ ಕಾಣಿಸ್ತಾರೆ ನೋಡಿ, ಇದು ಜೆಟ್ ಆಯ್ತು. ದೂರ ನೀರು ಆರಿಸ್ಲಿಕ್ಕಾದ್ರೆ ಇದು ಇದ ಅದನ್ನೇ ನಮ್ದು ನಮಗೆ ಬೆಂಕಿ ತಾಗಬಾರ್ದು, ಬೆಂಕಿ ಶಾಖ ತಾಗಬಾರ್ದು ಅಂತ ಇದು ಸ್ಪ್ರೇ ಮಾಡೋದು, ಸ್ಪ್ರೇ ಮಾಡ್ಕೊಂಡು ಹೋಗೋದು.
ಯಬ್ಬ
ಅದನ್ನ ಅಲ್ಲಿ ಆಫ್ ಸಹ ಮಾಡ್ಬೋದು.
ಹೆಂಗೆ
ಈ ಸ್ಪ್ರೇನ ಆಫ್ ಮಾಡ್ಬೋದು, ಅಲ್ಲಿ ಬೇಕಾದಾಗ ಆನ್ ಮಾಡ್ಕೋಬಹುದು. ಅದು ಫಸ್ಟಿಗೆ ತೋರಿಸಿದ ಅದರಲ್ಲಿ ಆಗುದಿಲ್ಲ ಮಾತ್ರ, ಅದರಲ್ಲಿ ಗಾಡಿಯಿಂದಾನೇ ಕಂಟ್ರೋಲ್ ಮಾಡೋದು.
ಗ್ಯಾಸ್ ವಿತರಕರು ಎಲ್ಲೋ ಇರ್ತಾರೆ, ಆದರೆ ದೊಡ್ಡ ಪ್ರಮಾಣದಲ್ಲಿ ಆಗುವಂಥ ಬೆಂಕಿಯನ್ನು ಸಣ್ಣ ಪ್ರಮಾಣದಲ್ಲೇ ನಂದಿಸ್ಬೋದು. ಹೇಗೆ ಮಾಡ್ಬೋದು? ಎಂತ ಹಾಗೆ ಬೆಂಕಿ ನಂದಿಸ್ಬೋದು ಅಲ್ವಾ? ಸಣ್ಣ ಪ್ರಮಾಣದಲ್ಲಿ ಬೆಂಕಿ ಆದರೆ ಅದೇ ಗ್ಯಾಸ್ ಸಣ್ಣ ಮಂಡಿ ಬೆಂಕಿ ಆಗ್ಬಿಡ್ತು ಅಂತೇಳಿ, ಆವಾಗ ನೀವು ಏನು ಮಾಡಬೇಕು? ಒಣಗಿದ ಮರಳು ಅಥವಾ ಮಣ್ಣನ್ನು ಹಾಕಿ. ಅದು ಮನೆಯೊಳಗೆ ಇಲ್ಲ ಅಂತ ಹೇಳಿದ್ರೆ ದಪ್ಪನೆಯ ಕಂಬಳಿ ಅಥವಾ ಬೆಡ್ಶೀಟ್.
ಕಟ್ಟಿಗೆ ಕಟ್ಟಿಗೆ ಪೇಪರ್ ಮತ್ತೆ ಏನಾದರೂ ಇರ್ತದಲ್ಲ ವೇಸ್ಟು, ಅಂದ್ರೆ ನಮ್ಗೆ ಯೂಸ್ ಇರುವುದಿಲ್ಲ, ಅದನ್ನ ನಾವು ನೀರ್ ಹಾಕಿ ಯೂಸ್ ಮಾಡ್ಬೋದು. ಹಾ, ಅಲ್ಲಿ ಇಲ್ಲಿ ಇರ್ಲಿ. ಈಗ ಅದನ್ನ ಮರಳು ಹಾಕನು ಆ ಇದ್ ಮಾಡ್ಬೋದು, ಆರಿಸ್ಬೋದು. ಅದನ್ನ ಈಗ ನಿಮ್ದು ಸ್ಟೂಡೆಂಟ್ಸ್ ಇದಾರಲ್ಲ, ಅವರೇ ಮಾಡ್ತಾರೆ ನೋಡಿ. ಅದ್ರ ಮೇಲೆ ತಗೊಳ್ಳೋದು. ನೋಡಿ, ಇಷ್ಟೇ ಹಾಕಿದ್ರೆ ಆಯ್ತು. ಮುಚ್ಚುವಿಕೆ, ಇದು ಮುಚ್ಚುವಿಕೆ ಕ್ರಮ ಅಂತಾರೆ. ಇದನ್ನ ಈಗ ನೀರ್ ಹಾಕಿದ್ರು ಸಹ ಆರಿಸ್ಬೋದು. ನೀರ್ ಹಾಕಿದ ಆಮೇಲೆ ಕಾಣಿಸ್ತೀವಿ ನಾವು. ಈಗ ಇನ್ನೊಂದು, ಈಗ ಮರಳಿಲ್ಲ ಏನಿಲ್ಲ, ಸೊಪ್ಪಿರ್ತದೆ. ಸೊಪ್ಪು ತಗೊಂಡು ಹಿಂಗ್ ಜಸ್ಟ್ ದಿಕ್ಕು ನೋಡ್ಬೇಕು ಫಸ್ಟು. ನೋಡಿ, ಇಷ್ಟೇ ಬೇಕು. ಸುಮ್ನೆ ಬೆಂಕಿ ಕಡೆ ಹೋಗ್ಕೊಂಡು ನಾವು ಸುಟ್ಕೊಳ್ಳೋದಲ್ಲ, ವಿರುದ್ಧ ದಿಕ್ಕಿನಲ್ಲಿ ಹೋಗಿ,
ಉಲ್ಟಂದಿಲ್ಲ
ವಿರುದ್ಧ ದಿಕ್ಕಿನಲ್ಲಿ ಹೋಗ್ಕೊಂಡು ಹೊಡಿಬೇಕು.
ಹೊಡೆದ.
ನೋಡಿದ್ರಾ?